Audio Jungle. Audio Jungle.
ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಗಾಂಧಿಭವನ, ಬಾಪೂಜಿ ಸಭಾಂಗಣ, ಶಿವಾನಂದ ಸರ್ಕಲ್, ಬೆಂಗಳೂರಿನಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪೌರಕಾರ್ಮಿಕರ ನೇರ ವೇತನ ಪೌರಕಾರ್ಮಿಕರು ಮತ್ತು ಚಾಲಕರ ಶುಚಿಗಾರರ ಸಂಘಟನೆಗಳ ಒಕ್ಕೂಟದ ಕಡೆಯಿಂದ ಶ್ರೀ ಐ. ಪಿ. ಡಿ. ಸಾಲಪ್ಪ ವರದಿಯ ವಿಚಾರ ಸಂಕಿರಣ ಮತ್ತು ಪೌರಕಾರ್ಮಿಕರ ಜಾಗೃತಿ ಸಮಾವೇಶವನ್ನು ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಜ್ಯೋತಿ ಬೆಳಗಿಸಿ ತದನಂತರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಹಾಗೂ ಬಾಬು ಜಗಜೀವನ್ ರಾಮ್ ಅವರಿಗೆ ಮತ್ತು I D P Salappa ಅವರಿಗೆ ನಮನಗಳನ್ನು ಸಲ್ಲಿಸಿ ಸಭೆಯು ವೆಂಕಟರಮಣ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇನ್ನು ಈ ಸಭೆಯಲ್ಲಿ ಅಮೃತರಾಜು ಮತ್ತು ಅಶೋಕ್ ಸಾಲಪ್ಪ ಅವರು ಮಾತನಾಡಿದರು ಹಾಗೂ ಈ ಸಂದರ್ಭದಲ್ಲಿ ಅನೇಕ ಪೌರ ಕಾರ್ಮಿಕರು ಕೂಡ ಭಾಗವಹಿಸಿದರು. ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘ ಮೈಸೂರು ಮುಂತಾದ ಸಂಘದ ಎಲ್ಲ ಮುಖಂಡರು ಈ ಒಂದು ಸಭೆಯಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂಘಟನೆಗಳು ಸಹಕಾರವನ್ನು ನೀಡಿದರು. The Bengaluru City Corporation Workers Federation, ಅಖಿಲ ಕರ್ನಾಟಕ ನೇರ ವೇತನ ಸಫಾಯಿ ಕರ್ಮಚಾರಿಗಳ ಮಹಾಸಭಾ, ಹರಿಜನ ಯುವಕರ ಸೇವಾ ಸಮಾಜ, ಜೈ ಭೀಮ್ ನೀಲಿ ಸೇನೆ, ಕಾರ್ಮಿಕರ ಹಕ್ಕುಗಳ ಸಂರಕ್ಷಣಾ ಸಮಿತಿ, ದ್ರಾವಿಡ ಸ್ವಾಭಿಮಾನ ಸೇನೆ, ಕಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘ, ಪೌರ ಕಾರ್ಮಿಕರ ಒಕ್ಕೂಟ ಮೈಸೂರು, ಕಾರ್ಮಿಕರ ಹಕ್ಕುಗಳ ರಕ್ಷಣಾ ವೇದಿಕೆ, ಆದಿಜಾಂಬವ ಮಹಾಸಭಾ ಮೈಸೂರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆದಿ ದ್ರಾವಿಡ ಯುವಕರ ಅಭಿವೃದ್ಧಿ ಸಂಘ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘ ಮೈಸೂರು ಮುಂತಾದ ಸಂಘಗಳ ಎಲ್ಲ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದರು. ಇನ್ನು ಬಂದಿರುವ ಎಲ್ಲ ಆತ್ಮೀಯ ಪೌರ ಕಾರ್ಮಿಕರ ಬಂಧುಗಳಿಗೆ ಮತ್ತು ಎಲ್ಲ ಗಣ್ಯರಿಗೆ ಮತ್ತು ದೂರದಿಂದ ಬಂದಿರುವ ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಎಲ್ಲರಿಗೂ ಮೆಟರ್ನಿಟಿ ಬೆನಿಫಿಟ್ ಕೊಡ.
ಕಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಸಂಘದ.
ಎಲ್ಲ ಕಾರ್ಮಿಕ ಬಂಧುಗಳಿಗೆ, ಕಾರ್ಮಿಕರಿಗೂ ಮತ್ತು ಎಲ್ಲ ವಿಷಯಗಳು ಮುಟ್ಟಿಸ್ಬೇಕಂತ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವ I P D Salappa, Ashoka ಸಾಲಪ್ಪನವರಿಗೆ ನಮಸ್ಕಾರಗಳು. ಮತ್ತು ಮುತ್ತಾಲಪ್ಪನವರಿಗೆ ಅವರಿಗೆ ಹಾಗೂ ಚಿನ್ನಪ್ಪನವರಿಗೆ, ತ್ಯಾಗರಾಜರವರಿಗೆ, ಓಬಳೇಶ್ವರವರಿಗೆ ಹಾಗೂ ಎಂ ಜಿ ವೆಂಕಟೇಶ್ವರವರಿಗೆ, ನಮ್ಮ ಮಂಜಣ್ಣವರಿಗೆ ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ನಾನು ಮೈಸೂರು.
ಪಕ್ಷ ಬಂದ ಮೇಲೆ ಪ್ರಣಾಳಿಕೆಯಲ್ಲಿ ಇಪ್ಪತ್ತೈದು ಸಾವಿರ ಜನನ ಕಾಯಂ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಈಗಾಗಲೇ ಇಪ್ಪತ್ನಾಲ್ಕು ಸಾವಿರ ಜನ ಕಾಯಮಾಗಿ ಕೆಲಸ ಮಾಡೋರ್ದು ಸಂಬಳ ಕೊಡಿಸೋಕೆ ಮಾತ್ರ ಹಲವಾರು ಸತಿ ಲೆಟರ್ಗಳು ಈಗ ಕೂಡ ಮೈಸೂರಿಂದ ಲೆಟರ್ ಮಾಡ್ಕೊಂಡು.
ಈ ರಿಪೋರ್ಟ್ ಅನ್ನ ಜಾರಿ ಮಾಡಿಲ್ಲ. ನಿಮ್ಗೆ ಹಿರಿಯ ಭತ್ಯೆ ಸಿಗುತ್ತೆ, ನಿಮ್ಗೆ ಪರ್ಮನೆಂಟ್ ಸಿಗುತ್ತೆ, ನಿಮ್ಗೆ ಒಳ್ಳೆ ಸಂಬಳ ಸಿಗುತ್ತೆ, ಬೋನಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಈಗ I P D ಸಾಲಪ್ಪನವರು ಆ ಕಾಲದಲ್ಲಿ ಬರೆದ್ರು ಸೆವೆಂಟಿ ಸಿಕ್ಸ್ ಅಲ್ಲಿ ಐನೂರು ಜನರಿಗೆ ಒಂದು ಪೌರ ಕಾರ್ಮಿಕರನ್ನು ಬರೆದಿದ್ದಾರೆ. ಈಗ ಸಾವಿರ ಸಾವಿರದ ಐನೂರು ಜನಕ್ಕೆ ಒಂದು ಪೌರ ಕಾರ್ಮಿಕರಿಲ್ಲ. ಕಸ ಗುಡಿಸ್ಬೇಕು ಮತ್ತು ಒಳಚ. ಈ ದೇಶದಲ್ಲಿ ಹುಟ್ಟಿದ್ದೀವಿ, ದೇಶಕ್ಕೋಸ್ಕರ ಸೇವೆ ಮಾಡ್ತೀವಿ. ಯಾವ ಸಮೂಹದವರು ಮಾಡದಿರೋ ಸೇವೆಯನ್ನ ನಾವು ಕೊಡ್ತಾ ಇದ್ದೀವಿ. ಅದು ರೈಲ್ವೆ ಇರಲಿ, ಏರ್ಪೋರ್ಟ್ ಇರಲಿ, ಬಸ್ ಸ್ಟ್ಯಾಂಡ್ ಇರಲಿ, ಬಿ ಬಿ ಎಂ ಪಿ ಇರಲಿ, ಪೌರ ಕಾರ್ಮಿಕರ ಆಸ್ಪತ್ರೆಯಲ್ಲಿ ಇರಲಿ, ಪ್ರತಿಯೊಬ್ಬರು ಪರ್ಮನೆಂಟ್ ಇರಬೇಕು. ಗುತ್ತಿಗೆ ಗುತ್ತಿಗೆ ಪದ್ಧತಿ ಬೇಡವೇ ಬೇಡ. ಬೇಕಾ? ಗುತ್ತಿಗೆದಾರರು ಬೇಡವೇ ಬೇಡ. ಜಿ ಪಿ ಎಸ್ ಸಿಸ್ಟಮ್ ರದ್ದು ಮಾಡಿ ಪರ್ಮನೆಂಟ್ ಮಾಡಿ. ಈ ಟೆಂಪರರಿ ಬಿಸ್ನೆಸ್ ಬೇಡ. ಈ ಎಲ್ಲ ವಿಚಾರ I P D ಸಾಲಪ್ಪರವರು ಭಾರಿ ದೀರ್ಘವಾಗಿ ಅರ್ಥ ಮಾಡಿಕೊಂಡು ಬರ್ದಿದ್ದಾರೆ. ಯಾರೆಲ್ಲ ಪ್ರದೇಶ ಕಲಿಸ್ಬೇಕು, ಆಂಧ್ರ ಪ್ರದೇಶ, ಹಿಮಾಚಲ್ ಪ್ರದೇಶ, ಇಡೀ ದೇಶಕ್ಕೆ ಇಂಥ ಒಂದು ಭಾರಿ ಗಣ್ಯ ವ್ಯಕ್ತಿ ಇಡೀ ದೇಶ ರಿಪೋರ್ಟ್, ಸಚ್ ಎ ಗ್ರೇಟ್ ರಿಪೋರ್ಟ್. ಅದೇನೋ ಅದು ತಮಿಳುನಾಡಿಗೆ ಹೋಗಿಲ್ಲ, ಉತ್ತರ ಪ್ರದೇಶಕ್ಕೆ ಹೋಗಿಲ್ಲ, ಕೇರಳಕ್ಕೆ ಹೋಗಿಲ್ಲ. ಅದರಲ್ಲಿ ಒಬ್ಬರು the great I P D Salappa ಅಂತ ಹೇಳಿ ಆಗ್ಲಿ, ಎಲ್ರಿಗೂ ನಲವತ್ತೈವತ್ತು ಸಾವಿರ ಸಂಬಳ ಬರಲಿ, ಬೆಂಗಳೂರಲ್ಲಿ ಪೌರ ಕಾರ್ಮಿಕರಿಗೆ ಮನೆ ಕೊಡ್ಲಿ. ಎಲ್ಲ ಇದು ದೇಶಕ್ಕೆ ವಿರೋಧ, ಸಂವಿಧಾನಕ್ಕೆ ವಿರೋಧ. ಸಂವಿಧಾನ ಪ್ರಕಾರ ಪ್ರತಿಯೊಬ್ಬರನ್ನ ಪರ್ಮನೆಂಟ್ ಮಾಡ್ಬೇಕಂತ ಕೇಳ್ಕೊಂಡು.
ನಮ್ಮ ಬಾಲನ್ ಸರ್ ಅವರಿಗೆ ಬರಲಿ ಜೋರಾದ ಚಪ್ಪಾಳೆ. Thank you sir, it was amazing, thank you. ಈ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂತಹ ಶ್ರೀ ಮಾನ್ಯ ಶ್ರೀ ಅಮೃತ್ ರಾಜ್ ಸರ್, ನೀವು ವೇದಿಕೆ ಮೇಲೆ ಬರಬೇಕು. ನೀವು ಅಧಿಕಾರ.